ಭಾಗ, ಹೋರಾಟಗಳು ಸಂಘಟನೆದು ಒಂದು ಭಾಗ, ಪ್ರಶ್ನೆನೇ ಇಲ್ಲ. ಈಗಾಗಲೇ ಹೆಲ್ತ್ ಸಿಸ್ಟಮ್ ಬಗ್ಗೆನೂ ಕೂಡ ಸೀರಿಯಸ್ ಡ್ರೈವ್ ಮಾಡಿದ್ದೇವೆ, ಅಂತಿಮ ಹಂತಕ್ಕೆ ಬಂದಿದೆ. ಒಂದಿಷ್ಟು ಅಧಿಕಾರಿಗಳು ಗೊಂದಲ, ಸಾಫ್ಟ್ವೇರ್ ಗೊಂದಲಗಳು, ಸೆಂಟ್ರಲ್ ಸ್ಟೇಟ್ ಪರ್ಮಿಷನ್, ಆರ್ಥಿಕ ಇಲಾಖೆ, ಆರೋಗ್ಯ ಇಲಾಖೆ, ಸುವರ್ಣ ಆರೋಗ್ಯ ಟ್ರಸ್ಟ್, ಅನೇಕ ಗೊಂದಲಗಳನ್ನ ಮಾಡಿದ್ದು ನಾವು ನೋಡಿದ್ದೇವೆ. ನಾವು ಮೊನ್ನೆ ಹೋಗಿ ಅಧಿಕಾರಿಗಳ ಹತ್ರ ಜಗಳ ಕೂಡ ಮಾಡಿ ಬಂದಿದ್ದೇವೆ. ನೀವು ಮಾಡ್ಲಿಲ್ಲ ಅಂದ್ರೆ ಸ್ಕೀಮನ್ನು ವಾಪಸ್ ತಗೊಳ್ಳಿ, ನಮ್ಗೆ ಅವಶ್ಯಕತೆ ಇಲ್ಲ, ನಾವು ಪ್ರೈವೇಟ್ ಅಲ್ಲಿ ತಗೊಳ್ತೇವೆ, ಬೇರೆ ಬೇರೆ ಏಜೆನ್ಸಿಗಳಿದೆ, ಯಾಕೆ ಈ ರೀತಿ ತೊಂದರೆ ಕೊಡ್ತೀರಾ ಅಂತ ಹೇಳಿ ನಾವೆಲ್ಲ ಹೋಗಿ ಗಲಾಟೆ ಕೂಡ ಮಾಡಿದ್ದೇವೆ. ಸೊ ಅಧಿಕಾರಿಗಳು ಕೂಡ ಹೇಳಿದ್ದಾರೆ, ಆದಷ್ಟು ಬೇಗ ಅದನ್ನು ತರೋಣ ಅನ್ನುವಂತ ಮಾತನ್ನ ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ಮೇಡಮ್ ಪ್ರತಿ ವಾರ ಮೀಟಿಂಗ್ಗಳು ಕೂಡ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಬದ್ಧತೆ ಇಲ್ಲದೆ ಇರುವಂತಹ ಅಧಿಕಾರಿಗಳು, ವ್ಯವಸ್ಥೆಗಳು ನೋಡಿದಾಗ ಈ ರೀತಿಯ ವಿಳಂಬಕ್ಕೆ ಆ ಕಾರಣ ಆಗೋದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಸೊ ಇದು ಕೂಡ ಅದು ಕಾರಣ ಆಗ್ತಾ ಇದೆ. 7th pay ಕಮಿಷನ್ಗೆ ಸಂಬಂಧಪಟ್ಟಂತೆ ಬಹುಶಃ ಕೋಡ್ ಆಫ್ ಕಂಡಕ್ಟ್ ಇದೆ. ಈ 6ನೇ ತಾರೀಕು ರಿಸಲ್ಟ್ ಎಲ್ಲ ಬಂದ್ಮೇಲೆ MLCದು ಸೀರಿಯಸ್ ಆಗಿ ಈಗಾಗಲೇ ನಿನ್ನೆ ಜಾಫರ್ ಅವರು ಮತ್ತೆ ಅತಿಕ್ ಸರ್ ಅವರನ್ನ ಫೈನಾನ್ಸ್ ಸೆಕ್ರೆಟರಿ ಭೇಟಿ ಮಾಡಿದ್ದೇವೆ. ಆದಷ್ಟು ಎಲ್ಲ ಫೈನಲ್ ಸ್ಟೇಜಿಗೆ ತರ್ತಾ ಇದ್ದೇವೆ. ಕೋಡ್ ಆಫ್ ಕಂಡಕ್ಟ್ ಮುಗಿದ ಮೇಲೆ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ಕ್ಯಾಬಿನೆಟ್ಗೆ ತಂದು ಅದನ್ನು ಅನುಷ್ಠಾನಗೊಳಿಸ್ತೇವೆ ಎನ್ನುವಂತ ಭರವಸೆ ಮಾತುಗಳನ್ನು ಅವ್ರು ಹೇಳಿದ್ದಾರೆ. ಅವ್ರು ಹೇಳ್ತಾರೆ ಅಂತ ನಾವು ಸುಮ್ಮನೆ ಕೂತ್ಕೊಳ್ಳುವಂತ ಪ್ರಶ್ನೆ ಇಲ್ಲ. ನಾವು ನೀವೆಲ್ಲ ಕೂಡ ನಿರಂತರವಾಗಿ ಟಚ್ ಅಲ್ಲಿ ಇರ್ತೇವೆ. ನಾವೇನಾದ್ರೂ ಮುಖ್ಯಮಂತ್ರಿಗಳು ಭೇಟಿ ಮಾಡಬೇಕು ಅಂದ್ರೆ ಎಲ್ಲರೂ 4, 5, 10 ಜನ ನಮ್ಮ ತಾಲೂಕಿಂದ ಹೊರಟು ಬರಬೇಕು. ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಒತ್ತಡವನ್ನು ಹಾಕಿ ಏನು ವರದಿಯನ್ನು ಕೊಟ್ಟಿದೆ. ನಾನು 40% ಷಡಾಕ್ಷರಿ ಪೇಪರ್ ಅಲ್ಲಿ 5% ಕೊಡ್ತಿದ್ದಾರೆ, ಹೇಳ್ಕೊಡ್ತಿದ್ದಾರೆ, 25 ಕೊಡ್ತಾರೆ ಅಂತಾರೆ, ಏನೇನೋ ಮಾತಾಡ್ತಾರೆ. ಅದೆಲ್ಲದೂ ಕೂಡ ಸುಳ್ಳು. ಪೇಪರ್ ಅಲ್ಲಿ ಬಂದಿದ್ದು ಯಾವುದು ನಂಬಲಿಕ್ಕೆ ಹೋಗಬೇಡಿ ಸರ್. ನಾವು ಕೇಳಿದ್ 40%, ಸರ್ಕಾರ ರೆಕಮೆಂಡ್ ಮಾಡಿದ 27.5, ನಾವು 27.5 ನಿಲ್ತಿಲ್ಲ, 30 ಕೊಡಿ ಅಂತ ಕೇಳ್ತಾ ಇದೀವಿ. ಅಟ್ಲೀಸ್ಟ್ 30 ಅಂದ್ರೆ ಅಷ್ಟಾದ್ರೂ ಕೊಡ್ತಾರೆ 27 ಅಂತ ಹೇಳಿ. ಇಲ್ಲ ಅಂತ ಹೇಳಿದ್ರೆ 27.5 ಅಷ್ಟೇ ಕೊಟ್ಬಿಡಿ ಅಂದ್ರೆ ಒಂದು 22 ಕೊಡ್ತಾರೆ. ಸೊ ಹಾಗಾಗಿ ನಾವು ಆ ಬದ್ಧತೆಯನ್ನ ಬಿಟ್ಟಿಲ್ಲ ಅನ್ನೋದನ್ನ ತಮಗೆ ಕೂಡ ಸೂಚ್ಯವಾಗಿ ಈ ಸಂದರ್ಭದಲ್ಲಿ ಏನು ಈ ಬಾರಿ ವರದಿಯನ್ನ ಸುಧಾಕರ್ ಅವರು ರೆಕಮೆಂಡೇಶನ್ ಮಾಡಿ ಕೊಟ್ಟಿದ್ದಾರೆ, ಒಂದು ಅದ್ಭುತವಾಗಿರುವಂತಹ ವರದಿ ಅಂತ ಹೇಳಿ ಹೆಮ್ಮೆಯಿಂದ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತಾನೆ. 2-3 ವರ್ಷ ಆದ್ಮೇಲೆ DA fitment basic ಜಾಸ್ತಿ ಆಗ್ತದೆ, ಹ್ಯಾಂಡ್ಸಮ್ ಸ್ಯಾಲರಿ ನಮ್ಮೆಲ್ಲ ನೌಕರಿಗೆ ಸಿಗೋ 2% DA ಕೊಟ್ಟಾಗ 1% ಎಷ್ಟು ಸಿಗುತ್ತೋ ಅಷ್ಟು ಸಿಕ್ತಿತ್ತು. ಈಗ ಎರಡನ್ನ ತೆಗೆದುಕೊಂಡ್ರೆ 3.5% DA ವರೆಗೆ ಕ್ಯಾಲ್ಕುಲೇಷನ್ ಬೇಸಿಕ್ ಜಾಸ್ತಿ ಆಗಿರೋದ್ರಿಂದ ಅಷ್ಟು ಲಾಭ ನಮ್ಮಲ್ಲಿ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳ್ತೇವೆ. ಹಾಗೆ ಸೆಂಟ್ರಲ್ pay commission ಕೊಡ್ಲಿಕ್ಕೆ ಕೂಡ ಬರುವಂತ ದಿನಗಳಲ್ಲಿ ಅದನ್ನು ಕೂಡ ಅವರು ರೆಕಮೆಂಡ್ ಮಾಡಿದ್ದಾರೆ. ಅದ್ರ ಬಗ್ಗೆನೂ ಕೂಡ ನಾವು ಬರುವಂತ ದಿನಗಳಲ್ಲಿ 26ರಲ್ಲಿ ನಾವು ಗಮನವನ್ನು ಹರಿಸಬೇಕಾಗ್ತದೆ ಅನ್ನೋದನ್ನು ಕೂಡ ತಮ್ಮೆಲ್ಲರ ಗಮನಕ್ಕೆ ನಾನು ಹೇಳಿಕೆ ನಾನು ಬಯಸ್ತಾ ಇದ್ದೇನೆ. ಸೊ ಹಾಗಾಗಿ ಅದ್ರ ಬಗ್ಗೆ.